ಸಂಜು ಮತ್ತು ಗೀತಾ ಸೇರಬೇಕು ಅಂತ ಬರೆದಾಗಿದೆ ಆ ಬ್ರಹ್ಮನು. ಸಂಜು ವೆಡ್ಸ್ ಗೀತಾ 2 ಪ್ರೀತಿನೂ ಇಲ್ಲ, ಭಾವನೆಗಳು ಇಲ್ಲ, ಮಿಸ್ಸಿಂಗ್ ಮಿಸ್ಸಿಂಗ್ ಮಿಸ್ಸಿಂಗ್, ಎಲ್ಲ ಮಿಸ್ಸಿಂಗ್. 2011ರಲ್ಲಿ ತೆರೆಕಂಡಿದ್ದ ಸಂಜು ವೆಡ್ಸ್ ಗೀತಾ ಕನ್ನಡ ಸಿನಿ ಪ್ರಿಯರನ್ನು ಮನಸೂರೆಗೊಳಿಸಿದ ಸಿನಿಮಾ. ಸಿನಿಮಾದ ಕತೆ, ನಿರ್ದೇಶನ, ಸಂಗೀತ, ಶ್ರೀನಗರ ಕಿಟ್ಟಿ, ಮೋಹಕ ತಾರೆ ರಮ್ಯ ಎಲ್ಲವೂ ಇಷ್ಟ ಆಗಿತ್ತು. ಕಷ್ಟದಲ್ಲೇ ಸಿನಿಮಾ ನಿರ್ಮಾಣ ಮಾಡಿ ಇಡೀ ಚಿತ್ರತಂಡ ಗೆದ್ದು ಬೀಗಿತ್ತು. ಸಂಜು ಮತ್ತು ಗೀತಾ ಲವ್ ಸ್ಟೋರಿಯನ್ನು ಕಣ್ತುಂಬಿಕೊಂಡು ಹಾಡಿ ಹೊಗಳಿತ್ತು. ಆದರೆ ಸಂಜು ವೆಡ್ಸ್ ಗೀತಾ 2 ಏನು? ಹೆಚ್ಚು ಕಡಿಮೆ 14 ವರ್ಷಗಳ ಬಳಿಕ ಕನ್ನಡದ ಬೆಸ್ಟ್ ಲವ್ ಸ್ಟೋರಿಗಳಲ್ಲಿ ಒಂದಾದ ಸಂಜು ವೆಡ್ಸ್ ಗೀತಾ ಸೀಕ್ವೆಲ್ ರಿಲೀಸ್ ಆಗಿದೆ. ಹೆಚ್ಚು ಕಡಿಮೆ ಅದೇ ತಂಡ ಪಾರ್ಟ್ ಮಾಡಿದೆ, ಅದೇ ನಿರ್ದೇಶಕರು, ಅದೇ ಛಾಯಾಗ್ರಾಹಕರು, ಅದೇ ಹೀರೋ ಹೀರೋಯಿನ್ ಮಾತ್ರ ಬೇರೆ ಆಗಿದ್ದರೂ ಸೀಕ್ವೆಲ್ ಬಹಳಷ್ಟು ವಿಷಯಗಳನ್ನು ಬಿಟ್ಟು ಕೊಟ್ಟಿದೆ. ಸಂಜು ವೆಡ್ಸ್ ಗೀತಾ 2 ಬಿಡುಗಡೆಗೂ ಮುನ್ನ ಒಂದಿಷ್ಟು ಸಂಕಷ್ಟಗಳನ್ನು ಎದುರಿಸಿತ್ತು. ರಿಲೀಸ್ ಬಳಿಕ ಆ ಕಷ್ಟಗಳು ಕಳೆದು ಹೋಗಬಹುದೆಂಬ ನಿರೀಕ್ಷೆ ಇತ್ತು. ಅದೆಲ್ಲ ಹುಸಿಯಾದಂತೆ ಕಾಣುತ್ತಿದೆ. ಭಾವನಾತ್ಮಕ ಪ್ರೇಮ ಕಥೆಗಳನ್ನು ಕಟ್ಟಿಕೊಡುವ ಸದಾ ಗೆಲ್ಲುತ್ತಿದ್ದ ನಿರ್ದೇಶಕ ನಾಗಶೇಖರ್ ಈ ಸಿನಿಮಾದಲ್ಲಿ ಸೋತಿದ್ದಾರೆ. ಅದಕ್ಕೆ ಕಾರಣ ಏನು? ಈ ಸಿನಿಮಾದಲ್ಲಿ ಪ್ಲಸ್ ಏನಿದೆ, ಮೈನಸ್ ಎಷ್ಟಿದೆ ಅನ್ನೋದನ್ನ ನೋಡೋಣ ಬನ್ನಿ ಪ್ರಿಯ ವೀಕ್ಷಕರೇ. ಸಂಜು ವೆಡ್ಸ್ ಗೀತಾ ಕತೆ ಏನು? ಸಿನಿಮಾದ ಕತೆ ಎಳೆ ಹೇಳುವುದಕ್ಕೂ ಮುನ್ನವೇ ಒಂದು ಸೂಚನೆ. ಇದು ಸಂಜು ವೆಡ್ಸ್ ಗೀತಾ ಸಿನಿಮಾದ ಮುಂದುವರಿದ ಭಾಗ ಅಲ್ಲವೇ ಅಲ್ಲ. ಇದು ಶಿಡ್ಲಘಟ್ಟದ ರೇಷ್ಮೆ ವ್ಯಾಪಾರಿ ಸಂಜು ಶ್ರೀನಗರ ಕಿಟ್ಟಿ ಮತ್ತು ಉದ್ಯಮಿಯ ಪುತ್ರಿ ಗೀತಾ ರಚಿತಾ ರಾಮ್ ಇಬ್ಬರ ಪ್ರೇಮ ಕತೆ. ಸಂಜು ಕೊಟ್ಟ ರೇಷ್ಮೆ ಸೀರೆ ಗೀತಾಳನ್ನು ಮಿಸ್ ಕರ್ನಾಟಕ ಪಟ್ಟ ಗೆಲ್ಲುವಂತೆ ಮಾಡುತ್ತೆ. ಅಲ್ಲಿಂದ ಇಬ್ಬರ ನಡುವೆ ಪ್ರೀತಿ ಚಿಗುರುತ್ತೆ. ರೆಗ್ಯುಲರ್ ಸಿನಿಮಾದಂತೆ ಹುಡುಗಿಯ ಅಪ್ಪನಿಂದ ವಿರೋಧ ಎದುರಾಗುತ್ತೆ. ಈಗ ಇಬ್ಬರು ಒಂದಾಗುತ್ತಾರಾ ಇಲ್ವಾ ಅನ್ನೋದು ಒಂದೆಡೆ ಕತೆ. ಸಂಜು ವೆಡ್ಸ್ ಗೀತಾ 2 ಕಥೆಯನ್ನು ಹೆಣೆಯುವಲ್ಲಿ ನಾಗಶೇಖರ್ ಎಡವಿರುವುದು ಮೊದಲಾರ್ಧದಲ್ಲಿಯೇ ಗೊತ್ತಾಗುತ್ತೆ. ಸಮಸ್ಯೆಯನ್ನು ಹೇಳಬೇಕಾ, ಪ್ರೀತಿಯನ್ನು ತೋರಿಸಬೇಕಾ ಅನ್ನೋದು ಗೊಂದಲಕ್ಕೆ ಬಿದ್ದರಂತೆ ಕಾಣುತ್ತದೆ. ಸಂಜು ಮತ್ತು ಗೀತಾಳ ಲವ್ ಸ್ಟೋರಿ, ಅವರ ದಾಂಪತ್ಯ, ಅದರಲ್ಲಿರುವ ಸಮಸ್ಯೆ, ಇವುಗಳ ಮಧ್ಯೆ ನೇಕಾರರ ಸಮಸ್ಯೆಗಳನ್ನು ತಂದು ಇಟ್ಟು ಏನೋ ಹೇಳುವುದಕ್ಕೆ ಹೋಗಿ ಏನೇನೋ ಹೇಳಿದಂತೆ ಭಾಸವಾಗುತ್ತೆ.
ಶ್ರೀನಗರ ಕಿಟ್ಟಿ ಹಾಗೂ ರಚಿತಾ ರಾಮ್ ಅವರ ಪಾತ್ರಗಳನ್ನು ಎಂದಿನಂತೆ ಸಮರ್ಥವಾಗಿ ನಿಭಾಯಿಸಿದ್ದಾರೆ. ಇನ್ನು ಸಂಪತ್ ಕುಮಾರ್, ಸಾಧು ಕೋಕಿಲ, ತಬಲಾ ನಾನಿ ಅಂತಹ ನಟರನ್ನು ಬಳಸಿಕೊಂಡಿಲ್ಲ. ಅವರಿಗಾಗಿ ಇನ್ನೊಂದಿಷ್ಟು ಉತ್ತಮ ಸೀನ್ಗಳನ್ನು, ಹಾಸ್ಯ ಸನ್ನಿವೇಶಗಳನ್ನು ಸೃಷ್ಟಿಸಬಹುದಿತ್ತು. ಆ ಕೊರತೆ ಸಿನಿಮಾದಲ್ಲಿ ಹೆಚ್ಚಾಗಿ ಕಾಣುತ್ತದೆ. ಸಂಜು ವೆಡ್ಸ್ ಗೀತಾ 2 ಸಿನಿಮಾದಲ್ಲಿ ಪ್ಲಸ್ ಪಾಯಿಂಟ್ ಅಂತ ಕಾಣುವುದು ಎರಡೇ ಎರಡು. ಒಂದು ಶ್ರೀಧರ್ ವಿ ಸಂಭ್ರಮ್ ಅವರ ಸಂಗೀತ, ಇನ್ನೊಂದು ಸತ್ಯ ಹೆಗಡೆ ಅವರ ಕ್ಯಾಮ್ರಾ ವರ್ಕ್. ಸಂಗೀತ ಪ್ರಿಯರಿಗೆ ಹಾಡುಗಳು ಇಷ್ಟ ಆಗುತ್ತವೆ. ಮೆಲೋಡಿ ಟ್ರ್ಯಾಕ್ಗಳಿಗೆ ತಕ್ಕಂತೆ ಛಾಯಾಗ್ರಹಣವಿದೆ. ಸ್ವಿಟ್ಜರ್ಲ್ಯಾಂಡ್ನ ಸುಂದರ ತಾಣಗಳನ್ನು ಸತ್ಯ ಹೆಗಡೆಯವರ ಕೈಚಳಕದಿಂದ ಕಣ್ತುಂಬಿಕೊಳ್ಳಬಹುದು. ಅದು ಬಿಟ್ಟರೆ ಮತ್ತೇನು ಕಾಣುವುದಿಲ್ಲ. ನಾಗಶೇಖರ್ ಕತೆ, ಚಿತ್ರಕಥೆ ಎರಡೂ ವಿಭಾಗದಲ್ಲೂ ಸಾಕಷ್ಟು ಕೊರತೆಗಳು ಎದ್ದು ಕಾಣುತ್ತವೆ. ಇಷ್ಟು ದಿನ ಪ್ರೇಕ್ಷಕರನ್ನು ಪ್ರೀತಿಯಲ್ಲಿ ಮುಳುಗಿಸಿ ಕಣ್ಣೀರಿನಲ್ಲಿ ಚಿತ್ರಮಂದಿರದಿಂದ ಹೊರಗೆ ಕರೆದುಕೊಂಡು ಬರುತ್ತಿದ್ದ ನಿರ್ದೇಶಕರು ಈ ಬಾರಿ ವಿಫಲರಾಗಿದ್ದಾರೆ. ಇದಕ್ಕೆ ಓವರ್ ಕಾನ್ಫಿಡೆನ್ಸ್ ಅನ್ಬಹುದಾ ಅಥವಾ ಗೊತ್ತಿಲ್ಲ. ಅದಕ್ಕೆ ನಾಗಶೇಖರ್ ಅವರೇ ಉತ್ತರಿಸಬೇಕು. ಅದ್ಭುತ ಕಲಾವಿದರನ್ನು ಬಳಸಿಕೊಳ್ಳದೆ ಇರೋದು ಈ ಸಿನಿಮಾದ ಮತ್ತೊಂದು ಕೊರತೆ. ಒಟ್ನಲ್ಲಿ ಸಂಜು ವೆಡ್ಸ್ ಗೀತಾ 2 ಮೇಲೆ ಇಟ್ಟಿದ್ದ ನಿರೀಕ್ಷೆ ಹುಸಿಯಾಗಿದೆ. ಪ್ರಿಯ ವೀಕ್ಷಕರೇ, ಆದರೂ ವೀಕ್ಷಕರು ಒಳ್ಳೊಳ್ಳೆ ಸಿನಿಮಾಗಳನ್ನ, ಸದಾಭಿರುಚಿ ಸಿನಿಮಾಗಳನ್ನ ಇಷ್ಟಪಟ್ಟೇ ಪಡ್ತಾರೆ ಅನ್ನೋದು ಇದರಲ್ಲಿ ಗೊತ್ತಾಗುತ್ತೆ. ಪ್ರಿಯ ವೀಕ್ಷಕರೇ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಈ ನಮ್ಮ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೂ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಮತ್ತೊಮ್ಮೆ ಮುಂದಿನ ವಿಶೇಷ ಸಿನಿಮಾದೊಂದಿಗೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಪ್ರಿಯ ವೀಕ್ಷಕರೇ.